ರೀ, ರಿಪೋರ್ಟ್ ಬತ್ತಾ?
ಹ್ಞೂ ಗೊತ್ತು ಕಣವ, ಇನ್ನೇನು ಪ್ರಮೋಷನ್ ಸಿಕ್ತಲ್ಲ ನಿನಗೆ.
ಏನಂಗ ಮಾತಾಡಿರಿ?
ಪೂಜಾ ಪ್ರೆಗ್ನೆಂಟ್ ಅಂತ ಕಲೆ, ಅಜ್ಜಿ ಅದೇ ನೀನು.
ಹಾ, ಓ ನೀವೇನು ತಾತಾಗ್ನಿಲ್ವಾ? ಸರಿ ಬಿಡಿ ಆಯ್ತು.
ಅಯ್ಯೋ ನನಗಂತೂ ಭಾಳ ಖುಷಿ ಆಗೋಯ್ತು ಕಲೆ ಮಾತ್ರ ಡಾಕ್ಟ್ರ್ ಹೇಳ್ದ ತಕ್ಷಣ.
ಫೋನ್ ಮಾಡಿ ಆಕಾಶ್ಗೆ ಅತ್ತೆಗೆಲ್ಲ ಕೇಳಿದ್ರಂತೂ ಅತ್ತೆ ಅಂತೂ ಹೊಸಿ ಖುಷಿ ಪಡಕ್ಕಿಲ್ಲ ಮಾತ್ರ.
ಹ್ಞೂ ನಿಜ ಮಾತ್ರ ನಿನ್ನ ಮಾತು. ಹ್ಞೂ ನನಗಂತೂ ಭಾಳ ಖುಷಿ ಆಗೋಯ್ತು ಮಾತ್ರ. ಹ್ಞೂ ತಾಡು ಮಾಡ್ತೀನಿ ಆಕಾಶಂಗೆ.
ಕೇಳ್ಸನ ಪೂಜನ?
ಏ ಬೇಡ ಬೇಡ, ಮನೆ ಕಳಿ ಬಿಡು, ಹೇಳಕ್ಕಾಯ್ತದ ಮೇಲೆ. ಓ ಯಾಕೋ ಫೋನೇ ಸಿಗ್ತಿಲ್ಲ ಕಲೆ.
ಅಯ್ಯೋ ಈಗ ರೂಮಲ್ಲಿ ಮಾಡ್ಬಿಟ್ಟು ಹೋಗಿರ್ತಾನೆ ಇಷ್ಟೊತ್ತಿನಲ್ಲಿ, ಡ್ಯೂಟಿಗೆ ಹೋಗಿರ್ತಾನೆ, ಅಲ್ಲಿ ಫೋನ್ ತಗೊಂಡು ಹೋಗಕ್ಕಿಲ್ಲ.
ಓ ಬಿಡು ಮತ್ತೆ ಸಂಜೆ ಮೇಲೆ ಮಾಡೋಕ್ಕಾಯ್ತದೆ. ಫೋನ್ ಮಾಡೋಣ.
ಹ್ಞೂ ಮಾಡಿ ಅತ್ತೆಗೆ ಮಾಡಿ.
ಹಲೋ.
ಹಲೋ.
ಅವ್ವ ಎಲ್ಲಿದ್ದೀ?
ಇಲ್ಲೇ ಇವನಿಕರಪ್ಪ ಭಾಗ್ಯಮ್ಮನ ಮನೇಲಿ.
ಅವ್ವ ಇದು ಪೂಜನ ಹಾಸ್ಪಿಟ್ಲ್ ಕರ್ಕೊ ಬಂದಿದ್ದು.
ಅದಕ್ಕಪ್ಪ ಯಾಕ್ಲ?
ಏ ಗಾಬರಿ ಆಗಂಥದ್ದೇನಿಲ್ಲ, ಒಂದು ಸಿಹಿ ಸುದ್ದಿ ಕಣವ.
ಏನ್ಲ ಮಗ?
ನೀನು ಮುತ್ತಜ್ಜಿ ಆಯ್ತಾಯ್ತಿ.
ಹಾ ಅಯ್ಯೋ ಏನು ಮಗ ನಿಜ ಅಲೋ, ತಮಾಷೆ ಮಾಡ್ಬಿಡಕಲ್ಲ.
ನಾನೇ ತಮಾಷೆ ಮಾಡನೆ, ಯಾಕೋ ನೆನ್ನೆಯಿಂದನೂ ಸುಸ್ತು ಸಂಕಟ ಅಂತಿದ್ಲು. ಹಾಸ್ಪಿಟ್ಲ್ ಕರ್ಕೊಬಂದು ನಿನ್ನ ಸೊಸೆ ನಾನುವೇ ಇಲ್ಲೇ ಅವಳೆ ಕೊಡ್ತೀನಿ ಸೋಬಾಗೆ ಮಾತಾಡು.
ಕೊಡು ಕೊಡು. ಹಲೋ ಹಲೋ ಹೇಳಿ ಅತ್ತೆ. ಏನವ ನಿಜ ಹೇಳನು ಸುಮ್ಮನಂಗಂದನ? ಇಲ್ಲ ಕಣತ್ತೆ ನಿಜನೇ. ಈ ನೆನ್ನೆಯಿಂದನೂ ಯಾಕೋ ನೆನ್ನೆ ಹೇಳಿಲ್ಲ ಅವಳು, ನೆನ್ನೆ ಸಂಜೆಯಿಂದನೂ ಸುಸ್ತು ಸಂಕಟ ಆಯ್ತಂತೆ ವಾತಾವರಣದಾಗ ಅಂದ್ಲು. ಅದಕ್ಕೆ ಯಾಕೂ ಇರ್ಲಿ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಬಂದು ಈಗ ರಿಪೋರ್ಟ್ ಬತ್ತು ಪ್ರೆಗ್ನೆಂಟು ಅಂತ ಅಂದವ್ರೆ. ಅಯ್ಯೋ ಹೆಂಗ ಬಿಡವ ಬಿಡತ್ತಾಗೆ, ಸಾರ್ಥ ಆಯ್ತು ಕತೆ ತಾಗಿ. ನನ್ಗಂತುವೇ ಅಯ್ಯೋ ನನ್ನ ಮಗಿನ ಹೊಟ್ಟೆಗೆ ಒಂದು ಮಗ ನೋಡೋಣ ಇಲ್ವೋ ನಂಗಾಗಿತ್ತು. ಹೆಂಗ ಬಿಡು. ನನ್ನ ಮಗನ ಫೋನ್ ಮಾಡಿ ಹೇಳಿವ್ರಿ ಆಕಾಶನ್ಗೆ. ಮಾಡ್ತೇವಿ, ಫೋನೇ ಸಿಗ್ತಿಲ್ಲ, ಅವನು ರೂಮಲ್ಲಿ ಇಟ್ಬಿಟ್ಟೋಯ್ತಾನಲ್ಲ ಫೋನ, ಡ್ಯೂಟಿಗೆ ಹೋಗೋನಲ್ಲಿ. ಹ್ಞೂ ಸರಿ ಸರಿ ಆಯ್ತು ಆಯ್ತು ಕಣವ. ಈಗ ಎಲ್ಲಿದ್ದೀರಿ? ಹಾಸ್ಪಿಟ್ಲಲ್ಲಿ ಇದ್ದೀರಾ? ಹ್ಞೂ ಹಾಸ್ಪಿಟ್ಲಲ್ಲಿ ಇವೆಯತೆ. ಸರಿ ಸರಿ ಬರ್ತೀನಿ ಬರ್ತೀನಿ ತಾಡು ಮತ್ತೆ. ಬೇಡಕಂದ್ ಬಿಡಿ, ನಾವೇ ಮನೆಗೆ ಬರ್ತೀವಿ, ಮನೆಗೆ ಬನ್ನಿ ಬೇಕಾರೆ. ಹ್ಞೂ ಬರ್ತೀನಿ ಬಿಡ್ಲ, ಮನೆಗೆ ಬರ್ತೀನಿ ಬಿಡು. ಹ್ಞೂ ಸರಿ ಅತ್ತೆ ಆಯ್ತು. ಹ್ಞೂ ಬನ್ನಿ. ಸೋಮಪ್ಪನ್ಗೆ ಫೋನ್ ಮಾಡಿ ಹೇಳ್ಬಿಡ್ರವ. ಹ್ಞೂ ಮಾಡಿಸ್ತೀನಿ, ಅವ್ರ ಕೈಲಿ ಫೋನ್ ಮಾಡಿಸ್ತೀನಿ. ಹ್ಞೂ ಸರಿ ಸರಿ ಆಯ್ತು ಕಣವ. ಸೋಮಣ್ಣಂಗೆ ಫೋನ್ ಮಾಡಿ ಹೇಳಿ, ಲಕ್ಷ್ಮಿಗೆಲ್ಲ ಹೇಳದ. ಸೋಮಪ್ಪಂಗೆ ಫೋನ್ ಮಾಡ್ರಿಗ.
ಹ್ಞೂ ಮಾಡ್ತೀನಿ ತಾಡಿಲ್ ಬಾವಂಗೆ. ಹಲೋ ಹಲೋ, ಹ್ಞೂ ಬಾಬಾ ಏನು ಮಾಡ್ತಾಯಿದ್ದೀರಿ? ಹಾಂ ಏನಿಲ್ಲ ಬಾಬಾ, ಹೇಳಿ ವಾಲ್ತಾವಿ ಕತೆ. ಯಾಕೆ ವಾಲ್ತಾವ ಏನು ಕೆಲಸ? ಅದೇ ಹೊಸಿ ಅರ್ಶಿನ ನಡೆಸ್ತಾ ಇದೆ. ಹ್ಞೂ ನೆಡ್ಸಿ ನೆಡ್ಸಿ, ಇನ್ನೇನು ಜವಾಬ್ದಾರಿ ಹೆಚ್ಚಾಯ್ತಲ್ಲ, ಇನ್ನೇನು ಇನ್ನು ಜವಾಬ್ದಾರಿ ಹೆಚ್ಚಾಯ್ತು, ಇನ್ನು ಹೆಚ್ಚಾಗಿ ಸಂಪಾದನೆ ಬೇರೆ ಮಾಡಬೇಕು. ಯಾಕವ್ವ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ? ಓ ಇರೋದನ್ನೇ ಬಾಬಾ ಮಾತಾಡ್ತಾ ಇರೋದು. ಈಗ ಬೇರೆ ಮೊಮ್ಮಗನೋ ಮೊಮ್ಮಗಳು ಯಾರೋ ಬತ್ತವ್ರೆ, ಇನ್ನು ಜವಾಬ್ದಾರಿ ಜಾಸ್ತಿ ಆಗ್ನಿಲ್ವಾ? ಅವ ಏನು ಹೇಳ್ತಾ ಇದ್ರಿ? ಅದೇ ಯಾಕಂತ ಬಾಬಾ, ನೀವು ತಾತಾದ್ರಿ. ಓಹೋ ಏನಪ್ಪ ಇಂಥ ಸಿಹಿ ಸುದ್ದಿ ಆಗ್ಬಿಟ್ರಿ. ಹ್ಞೂ ಯಾಕೋ ನೆನ್ನೆಯಿಂದನೂ ಪೂಜಾ ತಲೆ ತಲೆ ಸುತ್ತಿತ್ತಂತೇಳಿ ನಮ್ಮ ಕುಟಿ ಹೇಳಿತಿಲ್ಲ, ಒತ್ತಾರೆ ಹೇಳಿದ್ಲು. ಅದಕ್ಕೆ ಕರ್ಕೊಬಂದು ಹಾಸ್ಪಿಟ್ಲಿಗೆ. ಇಲ್ಲಿ ಬರೋದಕ್ಕೆ ಡಾಕ್ಟ್ರು ಚೆಕಪ್ ಮಾಡಿಬಿಟ್ಟು ಪ್ರೆಗ್ನೆಂಟ್ ಆಗವ್ರೆ ಅಂತ ಹೇಳ್ತಾವ್ರೆ. ಓ ಬುಡಿ ಬಾಬಾ, ಒಂದು ಒಳ್ಳೆ ಸಿಹಿಯ ಸುದ್ದಿನೇ ಹೇಳಿದ್ರಿ ಕತೆ. ಓ ನನಗಂತೂ ಭಾಳ ಖುಷಿ ಆಯಿತು. ಹೆಂಗೋ ಎಲ್ಲಿ ಯಾವ ಹಾಸ್ಪಿಟ್ಲಿಗೆ ಸೇರಿಸಿದ್ರಿ? ಏ ಗಾಬರಿ ಬೇಡಿ ಬಾಬಾ, ಹಾಸ್ಪಿಟ್ಲಿಗೆ ಯಾಕೆ ಸೇರ್ಸಕ್ಕೆ ಹೋದಿರಿ? ಹಾಸ್ಪಿಟ್ಲಿಗೆ ಏನಿಲ್ಲ, ಅದೇ ಹಿಂಗೆ ಸುಸ್ತು ಸಂಕಟ ಅಂತ ತೋರಕ್ಕೆ ಬಂದ್ವಲ್ಲ, ಸುಸ್ತಾಗಳು ಅಂದ್ಬಿಟ್ಟು ಒಂದು ಗ್ಲುಕೋಸ್ ಹಾಕ್ತವ್ರೆ ಕತೆ.
ಈಗ ಡಿಸ್ಚಾರ್ಜ್ ಮಾಡ್ಸ್ಕೊ ಮನೆ ಕರ್ಕೊ ಹೋಯ್ತೇವಿ ಕತೆ. ಬುಡಿ ಆಯ್ತು ಕತೆ. ನೀನು ಹಂಗಾರೆ ಮನೆಗೆ ಬರವ, ಅಲ್ಲಿ ಹಾಸ್ಪಿಟ್ಲಿಗೆ ಬರ್ತೀನಿ ಬಿಡಿ. ಈಗ ಎಷ್ಟೊತ್ತದು ಮನೆ ಕಳ್ಸೋದು? ಒಂದು ಸ್ವಲ್ಪ ಅದೇ ಅಷ್ಟೇನು ಕಾಲು ಬಾಟ್ಲ್ ಅಷ್ಟದೇ ಇದು ಗ್ಲುಕೋಸ್ ಖಾಲಿ ಆದಷ್ಟು ಹೋಗಿ ಅಂತ ಅಂದವ್ರೆ. ಬರ್ತೀವಿ ಬಿಡಿ ಬಾಬಾ, ಅಲ್ಲಿಗೆ ಬನ್ನಿ, ಮನೆಗೆ ಬನ್ನಿ. ಅವಳು ಮುದ್ಲಕ್ಷ್ಮಿ ಕರ್ಕೊಂಡು. ಸರಿ ಸರಿ ಆಯಿತು, ಬರ್ತೀನಿ. ಬರ್ತೀನಿ ಆಯಿತು. ಕೊಟ್ಟಿರೋ ಅವಳ ಕೈಲಿ ಮಾತಾಡ್ತೀನಿ ಪೂಜನ್ ಜೊತೆ. ಮನ್ಗೊಳಕಂತ ಬಾಬಾ, ಎಚ್ಚರನೇ ಆಗಿಲ್ಲ. ಸರಿ ಬಿಡಿ, ಮತ್ತೆ ಆಮೇಲೆ ಮಾಡ್ತೀನಿ. ಆಯಿತು ಬಾಬಾ, ಆಯಿತು, ಮಾಡಿ ಆಮೇಲೆ.
ಮತ್ತೆ ಡಾಕ್ಟ್ರು ಏನಂದ್ರು? ಅಯ್ಯೋ ಏನು ಗಾಬರಿ ಆಗಂತದ್ದು ಏನೂ ಇಲ್ಲಕ್ಕ, ಸುಮ್ಮನಿರವ. ಒಂದು ಒಳ್ಳೆ ಸಿಹಿ ಸುದ್ದಿನೇ ಕೊಟ್ಬಿಟ್ಟಾರ ಮಗ, ಇಷ್ಟು ಬಿರ್ನಿಯ ಭಾಳ ಖುಷಿ ಆಗೋಯ್ತು. ಹಾಂ, ಏನಂತ ಹೇಳ್ತಾ ಇದೀರಿ? ಪ್ರೆಗ್ನೆಂಟ್ ಅಂತೆ ಕಣ್ ಮಗ ನೀನು, ಪ್ರೆಗ್ನೆಂಟ್ ಅಂತೆ. ಹಾಂ ಅದೇ ನಿಜನಾ? ಹ್ಞೂ, ಪ್ರೆಗ್ನೆಂಟ್ ಆಗವಳೆ ಅಂತ ಅಂದ್ರು ಕಣವೆ. ಸದ್ಯ ಕಣವೆ, ನಿಜವಾಗ್ಲೂ ಎಲ್ಲಿ ನನ್ನಂಗೆ ಆಗ್ಬಿಟ್ಟದು ಅನ್ಕೊಂಡು ನನಗೆ ಹೊಸಿ ಯತ್ನೆ ಆಗಿತ್ತಿಲ್ಲ ಕಣ್ಮಗ. ನನಗೆ ಮದುವೆಗೆ ಒಂದು 3-4 ವರ್ಷ ಮಕ್ಳಿತ್ತಿಲ್ವಲ್ಲ. ಅಯ್ಯೋ ಅಜ್ಜಿಗೆ ಬೇರೆ ಹೆಂಗೋ ಪೂಜ್ನಟ್ಟಿರೋ ಮಗಿನ ನೋಡ್ಕೊಬಿಟ್ರೆ ಸಾಕು ಸಾಕು ಅಂತಿತ್ತು. ಅಯ್ಯೋ ದೇವ್ರದಿಂದ ಆಗ್ಬಿಟ್ರೆ ಸಾಕಲ್ಲಪ್ಪ ಅಂತ ಎಷ್ಟು ಇದು ಮಾಡ್ತಿದೆ ಅಂತ ನಾನು. ಹೆಂಗೋ ದೇವ್ರದಿಂದ ಬಿಡವ, ಯಾವ ಏನೋ ಒಂದು ಒಳ್ಳೇದಾಯ್ತು ಅತ್ತಾಗೆ. ಅತ್ತೆ ಅಜ್ಜಿಗೆ ಅಪ್ಪ ಅಮ್ಮನಿಗೆ ಎಲ್ಲ ಫೋನ್ ಮಾಡಿ ಹೇಳ್ಬೇಕಾಗಿತ್ತು. ಎಲ್ಲರಿಗೂ ನಿಮ್ಮ ಮಾವ ಫೋನ್ ಮಾಡಿ ಹೇಳ್ತು ಮನೆಗಿದಲ್ಲ ನೀನು, ಅದಕ್ಕೆ ನೀನು ಎದಳಿಸ್ನಿಲ್ಲ ಕಣವ. ಎಲ್ಲರಿಗೂ ಫೋನ್ ಮಾಡಿ ನಿಮ್ಮ ಮಾವ ಎಲ್ರಿಗೂ ಹೇಳ್ತು ಕಸುಮ್ಕಿರು. ಆಕಾಶಂಗೆ ಫೋನ್ ಮಾಡ್ತು, ಫೋನೇನೋ ಅದನ್ನ ಎತ್ತುತ್ತೇನಪ್ಪ. ಈಗ ಡ್ಯೂಟಿಗೆ ಹೋಗಿರ್ತಾನಲ್ಲ, ತಗೊಂಡು ಹೋಗಿಲ್ಲ ಫೋನ್, ಅಲ್ಲೇ ರೂಮಲ್ಲಿ ಇಟ್ಬಿಟ್ಟು ಹೋಗಿರ್ತಾನೆ. ಹ್ಞೂ ಸರಿ ಸರಿ ಮಾಡ್ತಾನೆ ಸುಮ್ಮನಿರವ, ಮಾಡ್ತಾನೆ ಸುಮ್ಕಿರು. ಡ್ಯೂಟಿನ ಬಂದ್ಮೇಲೆ ಮಿಸ್ಕಾಲ್ ಆಗಿರ್ತದಲ್ಲ ನೋಡ್ತಾನಲ್ಲ, ಮಾಡ್ತಾನೆ. ಹ್ಞೂ ಸರಿ ಅತ್ತೆ ಆಯಿತು. ಹಂಗೋ ನನಗೆ ಅಂತೂ ಭಾಳ ಖುಷಿ ಆಗೋಯ್ತು.
ಓ ಪೂಜಾ, ಸುಸ್ತು ಕಮ್ಮಿ ಆಯ್ತವ?
ಮವ ಪರವಾಗಿಲ್ಲ ಈಗ.
ಡಾಕ್ಟ್ರು ಏನಾರು ಹೊಟ್ಟೆ ಕೊಡಿ ಅಂತಾರೆ, ಇಡ್ಲಿ ಗಿಡ್ಲಿ ತರನವ?
ಬೇಡ ಮವ ಈಗ ನನಗೆ. ಕೇಳ್ತಾ ಕೂತಿದ್ದೀರಲ್ಲ ತರೋಣ ಅಂತ ಹೋಗ್ತಾ ಬರಗಿ ಹೋಗಿ. ಅವಳು ಅಲ್ಲೂ ಒಂಚೂರು ಊಟ ಮಾಡವಳೆ.
ತಗೊಬತ್ತೀನಿ ಒಂಚೂರ. ಏನು ತರನವ? ಇದು ತರನ ಪೊಂಗಲ್ ಪೊಂಗಲ್ ತತ್ತೀನಿ, ಚೆನ್ನಾಗಿರ್ತದೆ.
ಮಾವ ಎಲ್ಲ ಬೇಡ ಮಾವ, ಇಲ್ಲಿ ಕ್ಯಾಂಟೀನಲ್ಲಿ ನಂಗೆ ಇಷ್ಟ ಆಯ್ಕಿಲ್ಲ.
ಅಂದ್ರೆ ಆತದ ಏನಾರು ಒಂಚೂರು ತಿನ್ನು, ಏನು ಬೇಕು ಹೇಳು.
ಒಂದು ಇಡ್ಲಿ ತಗೊಬನ್ನಿ ಮಾವ ಸಾಕು.
ಸರಿ ಸರಿ ಆಯಿತು, ಇಡ್ಲಿ ತಗೊಬತ್ತೀನಿ. ಸರಿ, ರೆಸ್ಟ್ ತಗೋ, ಆರಾಮಾಗಿರವ.
ಹಾಂ ಸರಿ ಸರಿ ಮಾವ ಆಯಿತು. ಅಯ್ಯೋ ನಿಮ್ಮ ಮಾವನ ಖುಷಿ ನೋಡವ, ನಿಮ್ಮ ಮಾವನ ಹಿಡಿದು ಕಟ್ಟಾಕ ಕಾಯ್ಕಿಲ್ಲ ಬಿಡು. ಇನ್ನು ಯಾವ ಥರ ಆಗ್ತದೆ ನೋಡು. ಮಗ ಏನಾಯ್ತನೇ ಪೂಜಾ, ಹುಷಾರಾಗಿದ್ಯಾವ? ಅಜ್ಜಿ ಚೆನ್ನಾಗ್ಯವನಿ. ಯಾಕ್ಲೆ ಮಗ ಯಾಕೆ ಕರ್ಕ ಬಂದೆ? ಅಯ್ಯೋವ ಅತ್ತ ಐಕೇರ ಅಂತಿದ್ಲು ಕಣವ, ಸುಸ್ತು ಸಂಕಟ ಅಂತಿದ್ಲಲ್ಲ, ಅದಕ್ಕೆ ಕರ್ಕ ಬಂದೆ. ಓ ಏನಂದ್ರು ಡಾಕ್ಟ್ರು? ಅಯ್ಯೋ ಪ್ರೆಗ್ನೆಂಟ್ ಆಗಿದ್ದಾಳಂತೆ, ಅದಕ್ಕೆ ಹೆಂಗೆ ವಾಂತಿ ಪಾಂತಿ ಮಾಡ್ಕೊಂಡಿರೋದು. ಅಯ್ಯೋ ಇಷ್ಟು ಬಿರ್ನೆಯ, ಎಲ್ಲೂ ಹೋಗ್ನಿಲ್ಲ, ಸುತ್ತನಿಲ್ಲ, ಬಳಸ್ನಿಲ್ಲ, ಅಲೆ ಮಕ್ಳು ಇರ್ತಾ ಇದ್ದಳವ. ಅದೇ ಅಂತೆ ಮಾತಾಡಿ ಎಲ್ಲರಿಗೂ ಮಕ್ಳಾಗ್ ನೀವಲ್ಲ ಅಂತ ಕೊರಗ್ತಾ ಕುತ್ಕೋತಾರೆ ಅಂತಂದ್ರೆ ಇದೇನೋ ಹಿಂಗ್ ಮಾತಾಡಿ ನೀನು. ಅಯ್ಯೋ ಹಂಗಲ್ಲ ಕಣವ, ಮದ್ವೆ ಆದಷ್ಟು ಮಕ್ಳು ಆಗ್ಬಿಟ್ವಲ್ಲ, ಎಲ್ಲಾರು ಹೋಗೋದ ಬರೋದು ಸುತ್ತೋದು ಬಳಸೋದು ಅವೆಲ್ಲ ಒಂದು ವರ್ಷ ಕಳ್ಕೊಂತಲ್ಲ ಆಗ್ಬೋದಾಗಿತ್ತಲ್ಲ ಅಂತ. ನೀನು ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ದೇವ್ರು ಕೊಟ್ಟಾಗ ತಳ್ಬಿಟ್ಟಿ ಹಂಗಾರೆ. ಅದೇ ಅವಕಾಶ ಬಂದಾಗ ಆಗ್ನ ಹೋದ್ರೆ ಆಮೇಲೆ ಗೊತ್ತಾಯ್ತದೆ ನಿನ್ಗೆ ಯಾಕವೆಲ್ಲ ಸುಮ್ಮನಿರವ. ಅಯ್ಯೋ ಬೇಜಾರು ಮಾಡ್ಕೊಬೇಡಕನವ ಪೂಜಾ, ನಾನು ಸುಮ್ಮನಾಗ ಅಂದಿದ್ದು. ಅಯ್ಯೋ ಬುಡಿ ಅಜ್ಜಿ ಪರವಾಗಿಲ್ಲ. ನಾನು ಹೇಳಿದ್ದು 4 ದಿವಸ ಸೋಕೆ ತಿರುಗ್ನಿಲ್ಲ ಏನಿಲ್ಲ, ಆಲೆ ಆಯ್ತಲ್ಲ ಅಂತ ಹಂಗಂದೆ ಕಣವ. ನಿಮ್ಮವ್ವ ನಿಮ್ಮ ಅತ್ತೆ ಹತ್ಕೋಬೇಕಾದ್ರೆ ನನ್ನ ಮೇಲೆ ದೂರ್ತಾಳೆ, ನಾನು ಸೊಸೆ ಪ್ರೆಗ್ನೆಂಟ್ ಆಗಿರೋದಕ್ಕೆ ಇಷ್ಟ ಆಯ್ಕಿಲ್ವೇನೋ ಅದಕ್ಕೆ ಹಿಂಗಂತಾಳೆ ಅಂತ ಅನ್ಕೋತಾಳೆ ಕರವ ನಿಮ್ಮ ಅತ್ತೆ. ನಿನಗೆ ಹೇಳಕ್ ಬಂದಿದ್ದವ ನಾನು, ಎಲ್ಲ ನೀನೇ ಕಲ್ಪನೆ ಮಾಡ್ಕೊಂಡ್ ಮಾತಾಡ್ತೀಯಲ್ಲ. ಅಯ್ಯೋ ಆಯ್ತು ಸುಮ್ಮನಿರ್ನೇ, ಏನೋ ಒಳ್ಳೇದಾಗ್ಲಾಕು.
ಮುದ್ಲಕ್ಷ್ಮಿ ಪಾಪ ಅದು ಹೆಂಗೆ ಮಾಡೋಳು, ಬಾಣ್ತನ ಬಸುರ್ತನ ಅನ್ಕೊಂಡು ಗೊತ್ತಾದದ. ಅದಕ್ಕೆ ಬಾಣ್ತನ ಗಿಣ್ತನ ಮಾಡೋಕ್ಕೆ ವನವಾಸ ಹತ್ಬೇಕಾಯ್ತದೆ ಇದು. ಅದಕ್ಕೆ ವನವಾಸ ಹತ್ತಾಳು, ನಾನಿಲ್ವಾ? ನಾನು ಮಾಡ್ತೀನಿ. ಮಾಡವ, ಬೇಡ ಅಣ್ಣ, ಮಾಡು ಮಾಡು. ಅತ್ತೆ, ಒಂದು ಸ್ವಲ್ಪ ಬಾತ್ರೂಮ್ಗೆ ಹೋಗ್ಬೇಕು. ಬವ್ವ ಬೈಡ್ಕೊಳ್ಳೋಣ. ಬೇಡ ಬುಡಿ, ನಾನೇ ಒಯ್ತೀನಿ. ಹುಷಾರು ಕಣವ, ಹುಷಾರು ಇದ್ದಳಿ ಮ್ಯಾಕೆ. ಸೀನ್ಗಿನ್ ಸೊಸೆ ತಂದವಳಲ್ಲ, ಅದಕ್ಕೆ ಹಿಂಗೆ ಆಡ್ತಾಳೆ. ಹುಷಾರಾಗಿ ನಡಿಯವ, ಹುಷಾರಾಗಿ ನಡಿ. ಬುಡಿ ಅತ್ತೆ, ಓಟ್ ಬರ್ತೀನಿ ಬಿಡಿ. ಹುಷಾರು ಹುಷಾರು. ಹ್ಞೂ ಆಯ್ತು ಅತ್ತೆ, ಏನಿಲ್ಲ ಸುಮ್ಕಿರಿ, ಆರಾಮಾಗಿ ಇವನಿಕತ್ತೆ. ತಲೆಗಿರ ಏನು ಸುತ್ತುತ್ತೆ ಇಲ್ಲ ಸುಮ್ಕಿರಿ, ಎದ್ರಕಬೇಡಿ. ಅಯ್ಯೋ ಬಾಣೆ, ಏನು ಸಣ್ಣ ಮಗುವ, ಗೊತ್ತಿಲ್ವ ಅವಳಿಗೆ? ನಿನ್ಗೆ ನಾವು ನಿನ್ಗೇನವ, ನೀನ್ ಯಾಕೆ ಅಡಿಯ ನೀನು? ಓ ಸರಿ ಕಂದ್ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ. ನಿನ್ಗೆ ಕೊಟ್ಟವ್ರಿ ನಿನ್ಗೆ? ಅಯ್ಯೋ, ಇದೇನು ಮಗ ಹಿಂಗಂತೀಯೇ? ಇದಕ್ಕೆ ಹಿಂಗಂತೀಯ ನೀನು? ನಾನೇ ಕೊಟ್ಟವ್ರಿ ಮಾಡನೆ. ಸರಿ ಬಿಡು, ನೀನು ಚೆನ್ನಾಗಂತೀಯ. ಹಂಗಲ್ಲ ಕಣ್ಣಿ, ಇಷ್ಟೊಂದು ಸದರ ಕೊಟ್ರೆ ತಲೆ ಮೇಲೆ ಕತ್ತಿಸ್ಕೋಬೇಕಾಯ್ತದೆ ಆಮೇಲೆ. ಹುಷಾರು. ಅದಕ್ಕೆ ಹೇಳಿದ್ ನಾನು, ಇನ್ನೇ ಕೇಳ್ತಾ ಇದ್ದಾನೆ ನಾನು. ಅವಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ. ನಾನು ಸೊಸೆ ಹೆಂಗೆ ನೋಡ್ಕೋಬೇಕು, ಹೆಂಗೆ ಬಿಡ್ಬೇಕು ಅಂತ ನಂಗೆ ಗೊತ್ತು ಚೆನ್ನಾಗಿ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಸುಮ್ಮನೆ ಇರವ ನೀನು. ಒಳ್ಳೆ ಹೆಂಗೆ ಆಡ್ತೀಯ ಅಂತೆ. ಇನ್ನೇನು ಮಾಡ್ಬೇಕಾಗಿತ್ತು ನಾನು? ಹೊಡೆದ್ಬಿಡೋಣ, ಬಡ್ದ್ಬಿಟ್ಟು ಬಡ್ದ್ಬಿಟ್ಟು ಬಿದಿ ನಿಲ್ಸನ ಆಗ ಸರಿ ಅಂತ ಅನ್ಸ್ಕೊಂಡದ. ಹಂಗನ್ನ ಇದ್ಯಾಕೆ ಅನ್ಯಾಯವಾಗಿ ಮಾತಾಡಿಲ್ಲ ಹಿಂಗೆ ನೀನು? ಇದ್ಯಾಕೆ ಹಿಂಗೆ ಅನ್ಯಾಯವಾಗಿ ಮಾತಾಡಿ ಯವ್ವ? ಅಯ್ಯೋ, ನಿಮ್ಮ ಮನೇಲಿ ಇವನಿ ಅಂದ್ಬಿಟ್ಟು ನೀವು ಒಂದಂಗೆಲ್ಲ ಅನ್ಸ್ಕೊತೀನಿ ಅಂತ ಅದು ಯಾಕವ ಹಿಂಗೆ ಅಂದಿರಿ? ನಮ್ಮ ಮನೆ ಬರ ಚೆನ್ನಾಗಿಲ್ಲ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಾರ? ಯಾರಮ್ಮ ಅವರು? ಹೊರಗಡೆ ಬಂದ್ರಮ್ಮ ಇಲ್ಲಿ. ಏನದು, ಏನು ಗಲಾಟೆ ಮಾಡ್ತಾ ಇದ್ರ ಇಲ್ಲಿ? ಪಕ್ಕದಲ್ಲಿರೋ ಪೇಷಂಟ್ಗೆಲ್ಲ ತೊಂದರೆ ಆಗುತ್ತಮ್ಮ. ಬನ್ನಿ ಈ ಕಡೆ. ಬಂದೆ ಮೇಡಮ್, ಬಂದೆ ಬಂದೆ ಬಂದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.